ಅಕ್ಟೋಬರ್ ಎರಡು ಪದ್ಯ. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು. ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು, ಅವರನ್ನು ನೆನಪಿಗೆ ತಂದು. ಸಣಕಲು ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆಯೇ ಆಧಾರ. ಇವುಗಳ ಎದುರು ನಡೆದ ನಡೆಯದಾಯಿತು ಆಂಗ್ಲರ ಆಳಿಕೆ ದರ್ಬಾರ, ಆಂಗ್ಲರ ಆಳಿಕೆ ದರ್ಬಾರ. ಅನೀತಿ ಉಳಿಯಲೇ ಇಲ್ಲ, ನುಡಿಯಲೇ ಇಲ್ಲ. ಪ್ರಾಣ ಹೋದರೂ ಲೆಕ್ಕಿಸಲಿಲ್ಲ, ಬಾಗಲೇ ಇಲ್ಲ ಬಾಲೆಯನ್ನು. ಶ್ರಮದ ಪಾಠ ಒಳ್ಳೆಯ ಹುಚ್ಚ ಅಳಿಸಿ ಮಧುರ ಪ್ರೀತಿಯ ಬೀ ಮಧುರ ಅಕ್ಟೋಬರ್ ದಿನವು ಗಾಂಧಿ ಎಲ್ಲರೂ ಅವರ ನೆನಪು.